ತುಂಬ ಬೇಜಾರಲ್ಲಿರೋ ಹಾಗಿದೆ.
ಬೇಜಾರಲ್ಲ, ಕೋಪ.
ಅಯ್ಯೋ, ಏನಾಯ್ತು?
ಈ ಜಗತ್ತು ಬಂಡವಾಳ ಮಾರುಕಟ್ಟೆಯನ್ನು ನಮ್ಮಂಥ ಸಣ್ಣ ಹೂಡಿಕೆದಾರರಿಗೆ ರೂಪಿಸಿಲ್ಲ.
ಓ.
ಮೇಡಮ್, ಇದು ತಮಾಷೆ ಅಲ್ಲ.
ನೋ ನೋ ನೋ, ನಾನು ತಮಾಷೆ ಮಾಡ್ತಿಲ್ಲ. I am serious. ಯಾವುದೇ ಹೂಡಿಕೆದಾರರು ಚಿಕ್ಕವರಲ್ಲ. ನೀವು ಸಣ್ಣ ಅಮೌಂಟಲ್ಲೇ ಹೂಡಿಕೆ ಮಾಡ್ಬೋದು.
ನಾನು ಸಣ್ಣ ಹೂಡಿಕೆದಾರ ಆದರೂ ಸಹ ನನಗೆ, ಅಂದ್ರೆ ಒಂದ್ ವೇಳೆ ನಾನು ಸಣ್ಣ ಅಮೌಂಟಿಂದ ಸ್ಟಾರ್ಟ್ ಮಾಡಿದ್ರು ಆಗ್ಲೂ ಸಹ ನನಗೆ ಒಂದು welcome. ನಿಮಗೆ ಒಂದು ಪ್ರಶ್ನೆ ಇದೆ. ಈ ಸಣ್ಣ ಹೂಡಿಕೆದಾರರು ಅಂದ್ರೆ ಈ ಸಣ್ಣ ಅಮೌಂಟಿಂದ ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಮಾಡ್ತಾರಲ್ಲ, ಅವರು ಸಹ ಸೇಮ್ ಅಮೌಂಟ್ ಯಾಕೆ ಕೊಡಬೇಕು? ಹೇಗೆ AMC, annual maintenance charge, ಸಣ್ಣ ಇನ್ವೆಸ್ಟರ್ಸ್ ಈ ಚಾರ್ಜ್ ಯಾಕೆ ಕೊಡಬೇಕು?
ಕೊಡಬೇಡಿ.
ನನಗನ್ನಿಸ್ದಂಗಿದ್ದಿದ್ರೆ ಕೊಡ್ತಿರ್ಲಿಲ್ಲ.
ಕೊಡಬೇಡಿ.
ಅಂದ್ರೆ ನೀವು ಹೇಳೋಕ್ ಬಯಸೋದು, ನಮ್ಮ ರೀತಿಯ ಸಣ್ಣ ಇನ್ವೆಸ್ಟರ್ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟೇ ಮಾಡಬಾರ್ದು ನಾವು.
ನಾನೆಲ್ಲಿ ಹಾಗೇಳ್ದೆ?
ಹಾಗಾದ್ರೆ ಮತ್ತೆ?
ನಿಮ್ಮ ಹೂಡಿಕೆಯ ಮೌಲ್ಯ 4 ಲಕ್ಷಕ್ಕಿಂತ ಕಡಿಮೆ ಇದ್ರೆ,
ಹಾ, ಅದು ಯಾರಿಗೆ ಬೇಕಾದರೂ ಆಗಿರ್ಬೋದು.
ಹಾಂ, ಆಗ ನಿಮ್ಮ ಡಿಮ್ಯಾಟ್ ಅಕೌಂಟಿಂದ AMCನ ಕೊಡಬೇಕಾಗಿಲ್ಲ.
ಅಂದ್ರೆ?
ಅಂದರೆ BSDA ಇದೆ ಅಲ್ಲ,
ಅದರದ್ದೇನು?
ಅದರಿಂದ ನಿಮಗೆ ಒಳ್ಳೆಯದು.
ಹೇಗೆ?
BSDA ಅಂದರೆ ಬೇಸಿಕ್ ಸರ್ವೀಸ್ ಡಿಮ್ಯಾಟ್ ಅಕೌಂಟ್. ಇದು ಒಂದು ಸೌಲಭ್ಯವಾಗಿದ್ದು, ನಿಮ್ಮ ಹೂಡಿಕೆಯ ಮೌಲ್ಯ 4 ಲಕ್ಷಕ್ಕಿಂತ ಕಮ್ಮಿ ಇದ್ರೆ
ಹಾ, ಇದೆ.
ಆಗ ಯಾವುದೇ AMC ಅಂದರೆ ಆನ್ಯುವಲ್ ಮೇಂಟೆನೆನ್ಸ್ ಚಾರ್ಜಸ್ ಕೊಡಬೇಕಾಗಿಲ್ಲ.
ಝೀರೋ?
ಝೀರೋ. ಮತ್ತೆ ವ್ಯಾಲ್ಯೂ 4ರಿಂದ 10 ಲಕ್ಷ ಇದ್ರೆ ಕೇವಲ 100 ರೂಪಾಯಿ AMC ಆಗುತ್ತೆ.
ಹಾಗಾದ್ರೆ ನಾನು ಮೂರ್ನಾಲ್ಕು ಅಕೌಂಟ್ ಓಪನ್ ಮಾಡಿ ಒಂದೊಂದರಲ್ಲೂ 4-4 ಲಕ್ಷ.
ನೀವೊಬ್ಬರೇ ಜಾಣ್ರು, ಉಳ್ದವರೆಲ್ಲ ಮೂರ್ಖರು ಅಲ್ವಾ? ಈ ಸೌಲಭ್ಯ ಒಂದೇ ಡಿಮ್ಯಾಟ್ ಅಕೌಂಟ್ ಹೊಂದಿರೋರ್ಗೆ ಮಾತ್ರ.
ಓ, ನಾನೇನು ಅನ್ಕೊಂಡೆ ಅಂದ್ರೆ,
ಎಷ್ಟು ಅಗತ್ಯ ಇದೆ ಅಷ್ಟೇ ಅರ್ಥ ಮಾಡ್ಕೊಳ್ಳಿ, ತುಂಬ ಬುದ್ಧಿವಂತರಾಗಬೇಡಿ. ಮತ್ ನೀವು ನಿಮ್ಮ DP ಅಥವಾ ಡೆಪಾಸಿಟರಿ ಪಾರ್ಟಿಸಿಪೆಂಟ್ನ ಸಂಪರ್ಕಿಸಿ. ಒಂದು ವೇಳೆ BSDA ಖಾತೆ ಆಗದೇ ಇದ್ರೆ ಅದನ್ನ BSDA ಮಾಡಿಸಿ.
ಓಕೆ, ಈಗ ನನಗೇನನ್ನಿಸ್ತಂದ್ರೆ ಟ್ರೈ ಮಾಡೋಣ, ಅದಾದರೆ ಒಳ್ಳೇದು, ಇಲ್ಲಾಂದ್ರೆ.
ನಾನು ಅಂದ್ಕೊಂಡಷ್ಟು ಮುಗ್ದ್ರಲ್ಲ ನೀವು.